ಅವ್ರಿಲ್ಲ ಅಂತ ಹೇಳ್ಬಿಟ್ಟು
ಸೂಸೈಡ್ ಮಾಡ್ಕೊಳಕ್ ಹೋಗಿದ್ರು.
ಹೋಗಿದ್ದೆ.
ಆ ತರ ಮಾಡ್ಬಾರ್ದು, ಯಾಕಂದ್ರೆ ಅಪ್ಪು ಅಭಿಮಾನಿಯಾಗಿ ಆ ತರ ಮಾಡಿದ್ರೆ ತಪ್ಪು. ಯಾಕಂದ್ರೆ ಅವರು ಯಾರಿಗೂ ಮನ್ಸ್ ನೋಯಿಸಿಲ್ಲ. ಅವರು ಡೆತ್ ಆದ್ರೆ ಅವರಿಂದ ಒಬ್ರು ಅವ್ರಿಗೆ ಫೀಲ್ ಆಗುತ್ತೆ.
ಅವ್ರು ಡೆತ್ ಆಗಿದ್ದಾರೆ ಅಂತ ನೀನ್ ಡೆತ್ ಆದ್ರೆ ಅವ್ರ ಮನ್ಸಿಗಾಗ್ಲಿ ಅವ್ರ ಆತ್ಮಕ್ಕಾಗ್ಲಿ ಶಾಂತಿ ಸಿಗಲ್ಲ, ಅವರಲ್ಲಿ ಹ್ಯಾಪಿ ಆಗಿರಲ್ಲ. ಅವ್ರು ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ, ಅಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಅದ್ರಲ್ಲಿ ಫೈವ್ ಪರ್ಸೆಂಟ್ ಆದ್ರೂ ನಾಲ್ಕು ಜನಕ್ಕೆ ಉಪಯೋಗ ಮಾಡು, ಅದ್ರಲ್ಲಿ ಅವ್ರು ತುಂಬಾ ಖುಷಿ ಪಡ್ತಾರೆ ಅಂತ ನಮ್ಮ ತಂದೆಯವ್ರು ಹೇಳೋದು.
ನಾವ್ ಯಾವತ್ತೂ ಅವ್ರು ಹೋಗಿದ್ದಾರೆ ಅಂತ ಅನ್ಕೊಂಡೇ ಇಲ್ಲ. As she said, Appu sir lives on, he's always there, he'll always be there.
ನಾವು ಫ್ಯಾನ್ಸ್ ಇಂದಾನೆ ಅವರು ಇನ್ನೂ ಜೀವಂತವಾಗಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನ ಸೆಲೆಬ್ರೇಟ್ ಮಾಡಕ್ ಫ್ಯಾನ್ ಬರ್ತಾನೆ ಇರ್ತಾರೆ.
ಮನೆಯಲ್ಲಿ ಏನೇ ವಿಷಯ ಬಂದ್ರು ಕೂಡ ಅವ್ರು ಮ್ಯಾಟರ್. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ನನ್ನ ಫೋಟೋಗಿಂತ ಅಪ್ಪು ಫೋಟೋಸೇ ಜಾಸ್ತಿ ಇದಾವೆ.
ತಿರ್ಗಾ ಅವ್ರು ವಾಪಸ್ ಬರ್ತಾ ಇದ್ದಾರೆ ಅನ್ನೋ ಫೀಲ್ ಅಲ್ಲಿ ಇದೀವಿ, ಖುಷಿ ಆಗತ್ತೆ.
We are celebrating Appu, ಅದನ್ನ ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳೋದಿಲ್ಲ. ನಾವು ಅವ್ರನ್ನ ಇನ್ನೂ ನಮ್ಮ ಜೊತೆ ಇನ್ನೂ ಬೆಳೆಸ್ಕೊಂಡು ಹೋಗ್ತಾ ಇದೀವಿ. ಸೊ ಅವ್ರು ನಮ್ಮ ಜೊತೆ ಇಲ್ಲ ಅಂತ ಫೀಲ್ ಮಾಡ್ದಿರೋ ತರ.
ಏನೋ ಒಂಥರ ಖುಷಿ ಮ್ಯಾಮ್, ಇಲ್ಲಿ ಒಂಥರ ಬಂದ್ರೆ ಏನೋ ಅವ್ರು ಇಲ್ಲೇ ಇದ್ದಾರೆ ನಮ್ಮ ಮನ್ಸಲ್ಲಿ ಅಂತ.
ನಾನು ಬಟ್ ಇವರು ಅಪ್ಪು ಫ್ಯಾನ್ ಫ್ರೆಂಡ್.
ಯಾಕೆ ನಿಮ್ಗೆ ಅಪ್ಪು ಅವ್ರು ಯಾಕೆ ಇಷ್ಟ?
ಅಪ್ಪು ಅವರು
ಅಂದ್ರೆ ಜಾಸ್ತಿ ಅಂದ್ರೆ ಇವ್ರಿಗೆ ಯಶ್ ಅವ್ರ ಇಷ್ಟ, ನಂಗೆ ಜಾಸ್ತಿ puneeth rajkumar ಅವ್ರ ಇಷ್ಟ.
ಇಷ್ಟ ಜನ ನೋಡಿದ್ರೆ ಏನ್ ಅನ್ಸುತ್ತೆ? ಜನ ಅಭಿಮಾನಿಗಳು ಬರ್ತಾ ಇದಾರೆ ಇಲ್ಲಿ.
ತುಂಬಾ ಖುಷಿ ಆಗುತ್ತೆ, ಹಾಗೆ ಬಾಧೆ ಕೂಡ ಆಗುತ್ತೆ,
ಮನ್ಸಿಗೆ ತೃಪ್ತಿ ಆಗುತ್ತೆ ಅಪ್ಪು ಫ್ಯಾನ್ ಆಗಿರೋದಕ್ಕೆ.
ಎಷ್ಟು ಬೇಜಾರು ಅನ್ಸುತ್ತೆ ಇವತ್ತು ಅವ್ರು ಇಲ್ಲ ನಮ್ಮ ಜೊತೆಗೆ?
ಆ, ತುಂಬಾ ಬೇಜಾರ್ ಅನ್ಸುತ್ತೆ. ಅವ್ರು ನಮ್ ಜೊತೆಲಿದ್ರೆ ತುಂಬಾ ಖುಷಿ ಆಗಿರ್ತಿತ್ತು.
ಮಿಸ್ ಮಾಡ್ಕೋತೀರಿ ಇವತ್ತು?
ಜಾಸ್ತಿ ಮಿಸ್ ಮಾಡ್ಕೊಂತೀವಿ.
ಅವ್ರಿಲ್ಲ ಅಂತ ಹೇಳ್ಬಿಟ್ಟು
ಸೂಸೈಡ್ ಮಾಡ್ಕೊಳಕ್ ಹೋಗಿದ್ರು.
ಹೋಗಿದ್ದೆ.
ಅವ್ರಿಲ್ಲ ಅಂದ್ಬಿಟ್ಟು.
ಲೈಫಲ್ಲಿ ಅವ್ರನ್ನ ಒಂದ್ಸಲ ನೋಡ್ಬೇಕು, ಅವ್ರನ್ನ ಮಾತಾಡಿಸ್ಬೇಕು, ಅವ್ರ ಜೊತೆ ನನ್ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಶೇರ್ ಮಾಡ್ಕೊಬೇಕು ಒಂದ್ ಫ್ರೆಂಡ್ ತರ ಅಂತ ಫೀಲ್ ಆಗಿದೆ. ಅವ್ರು ಸಡನ್ ಆಗಿ ಡೆತ್ ಆಗಿದ್ದಕ್ಕೆ ನನ್ಗೆ ತಡ್ಕೊಳಕ್ ಆಗಿಲ್ಲ. ನನ್ ಮನೆ ವ್ಯಕ್ತಿನೇ ನನ್ ಬಿಟ್ಟು ಹೋಗ್ಬಿಟ್ರು ಅನ್ನೋಷ್ಟು ಫೀಲ್ ಆಯ್ತು. ಅದಕ್ಕೆ ಸೂಸೈಡ್ ಅಟೆಂಪ್ಟ್ ಮಾಡಿದೆ.
ಯಾಕೆ ಯಾಕೆ ಅವ್ರನ್ನ ಮೀಟ್ ಮಾಡ್ಬೇಕಂತ ಯಾಕೆ ಅನ್ಸುತ್ತೆ?
ಅವ್ರಂದ್ರೆ ನಂಗೆ ಚಿಕ್ಕವಳಿದ್ದಾಗಿಂದ ತುಂಬಾ ಇಷ್ಟ. ಚಿಕ್ಕ ಮಗುನಾಗಿಂದ ಅವ್ರ ಅಭಿಮಾನಿನೇ.
ಅಷ್ಟು ಇಷ್ಟ?
ಅಂದ್ರೆ ಅವ್ರ ಸಾಂಗ್ ಕಣ್ಣಿಗೆ ಕಾಣುವ ದೇವರು ಅಂದರೆ ಹಮ್ಮನು ತಾನೇ ಈ ಸಾಂಗಿಂದ ಹಿಡಿದು ಅವ್ರ ಮೂವಿನೇ ನಾನು ನೋಡ್ತಾ ಬಂದೆ, ಅವ್ರ ಸಾಂಗ್ಸೇ ಕೇಳ್ತಾ ಬಂದೆ. ಆ ದಾಟ್ದಾಗೆಲ್ಲ ನಾನು ಅವ್ರ ಯಾವಾಗ ಮನೆಯಲ್ಲಿ ಏನೇ ವಿಷಯ ಬಂದ್ರು ಕೂಡ ಅವ್ರ ಮ್ಯಾಟರೇ. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ನಮ್ಮ ಮನೆ ನನ್ನ ಫೋಟೋಗಿಂತ ಅಪ್ಪು ಫೋಟೋಸೇ ಜಾಸ್ತಿ ಇದಾವೆ.
ಎಷ್ಟು ಮಿಸ್ ಮಾಡ್ಕೋತೀರಾ ಅವ್ರನ್ನ?
ತುಂಬಾ ತುಂಬಾ ಜಾಸ್ತಿ ಮಿಸ್ ಮಾಡ್ಕೋತಿದೀನಿ. ಮತ್ತೆ ಹುಟ್ಟಿ ಬರ್ತಾರೆ ಅನ್ನೋ ನಂಬಿಕೆ ಇದೆ, ಹುಟ್ಟಿದ್ದಾರೆ ಅಂತಾನು ಹೇಳ್ತಿದ್ದಾರೆ, ಅದು ನಮ್ ಖುಷಿನೇ. ಆದ್ರೆ
ಮತ್ತೆ ನೀವು ನೀವು ಸೂಸೈಡ್ ಮಾಡ್ಕೋಬೇಕು ಅಂತ ಹೊರಟಿದ್ರಿ ಅಂತ ಹೇಳ್ತೀರಾ. ಸೊ ಆ ತರ ನಿರ್ಧಾರ ಮಾಡೋರ್ಗೆ ನೀವೇನ್ ಹೇಳ್ತೀರಾ?
ಅದು
ನನ್ನ ಪ್ರಕಾರ ಆತರ ಮಾಡ್ಬಾರ್ದು. ಯಾಕಂದ್ರೆ ಅಪ್ಪು ಅಭಿಮಾನಿಯಾಗಿ ಆತರ ಮಾಡಿರೋ ತಪ್ಪು. ಯಾಕಂದ್ರೆ ಅವರು ಯಾರಿಗೂ ಮನ್ಸ್ ನೋಯಿಸಿಲ್ಲ. ಅವರು ಡೆತ್ ಆದ್ರೆ ಅವರಿಂದ ಒಬ್ರು ಅವ್ರಿಗೆ ಫೀಲ್ ಆಗುತ್ತೆ, ಅಲ್ಲಿಂದ ನೋಡ್ತಿರ್ತಾರಲ್ಲ.
ನಾವ್ ಅಟೆಂಪ್ಟ್ ಮಾಡಿದಾಗ ನಮ್ ತಂದೆಯವ್ರು ಒಂದ್ ವಿಷಯ ಹೇಳಿದ್ರು, ಅವ್ರು ಡೆತ್ ಆಗಿದ್ದಾರೆ ಅಂತ ನೀನ್ ಡೆತ್ ಆದ್ರೆ ಅವ್ರ ಮನ್ಸಿಗಾಗ್ಲಿ ಅವ್ರ ಆತ್ಮಕ್ಕಾಗ್ಲಿ ಶಾಂತಿ ಸಿಗಲ್ಲ, ಅವ್ರಲ್ಲಿ ಹ್ಯಾಪಿ ಆಗಿರಲ್ಲ. ಅವ್ರು ಅಷ್ಟೊಂದು ಹೆಲ್ಪ್ ಮಾಡಿದ್ದಾರೆ, ಅಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ, ಅದ್ರಲ್ಲಿ ಫೈವ್ ಪರ್ಸೆಂಟ್ ಆದ್ರೂ ನಾಲ್ಕು ಜನಕ್ಕೆ ಉಪಯೋಗ ಮಾಡು, ಅದ್ರಲ್ಲಿ ಅವ್ರು ತುಂಬಾ ಖುಷಿ ಪಡ್ತಾರೆ ಅಂತ ನಮ್ಮ ತಂದೆಯವ್ರು ಹೇಳೋದು. ಅದೇ ತರ ನನ್ನ ಕೈಯಲ್ಲಾದ ಹೆಲ್ಪ್ ಮಾಡ್ತಿದ್ದೀನಿ, ಹೀಗೆ ಇರ್ತಿದ್ದೀನಿ. ಬಟ್ ಅವ್ರಿಲ್ಲ ಅನ್ನೋ ಬಾಧೆ ತುಂಬಾನೇ ಇದೆ ನಮ್ಗೆ.
ಅಪ್ಪು ಅವರಲ್ಲಿ ಯಾವ ಗುಣ ನಿಮಗೆ ತುಂಬಾ ಇಷ್ಟ ಆಗುತ್ತೆ?
ಅವ್ರ ಸ್ಮೈಲ್ ಅಂದ್ರೆ ತುಂಬಾ ಇಷ್ಟ, ಎಲ್ಲ ಗುಣನೂ ಇಷ್ಟನೇ, ಬಟ್ ಸ್ಮೈಲ್ ಜಾಸ್ತಿ ಇಷ್ಟ ಆಗುತ್ತೆ ನನ್ಗೆ.
Smile, dance.
ಪ್ರತಿ ವರ್ಷನೂ ಬರ್ತೀರಾ ಹೆಂಗ್?
ಪ್ರತಿ ವರ್ಷನೂ ಬರ್ತೀವಿ ಮ್ಯಾಮ್. ಹೌದು.
ನೀವು ಫುಲ್ appu fans ಏನಾ ಎಲ್ಲರೂ?
ಎಸ್ ಎಸ್ ಎಲ್ಲರೂ appu fans. ಅಂಡ್ ನಾವು ಈಗ ಅವ್ರ ಸ್ಕೂಲಲ್ಲೇ ನಾವು ವರ್ಕ್ ಮಾಡ್ತಾ ಇರೋದು. Junior toes international pre school ಅಂತ ಓಪನ್ ಆಗಿದೆ. ಸೊ ಅಶ್ವಿನಿ ಮ್ಯಾಮ್ ಅವರು ಓಪನ್ ಮಾಡಿದಾರಲ್ಲ, so we are all working there. So ಅಲ್ಲಿಂದಾನೇ ಇವಾಗ ನಾವೆಲ್ಲ ಬಂದಿರೋದು.
ಹೆಂಗಿದೆ ಇಲ್ಲಿ ಎಲ್ಲ ರೆಸ್ಪಾನ್ಸ್ ಹೆಂಗಿದೆ ಇಲ್ಲಿ ಒಳಗಡೆ ಎಲ್ಲ ಹೋದಾಗ? ಅಂದ್ರೆ ನಿಮ್ದು ಆ ಸಲ ಬಂದಾಗ ಕ್ರೌಡ್ ಹೆಂಗಿತ್ತು, ಈ ಸಲನೂ ಅದೇ ತರ ಕ್ರೌಡ್ ಇದೆಯಾ?
ಎವ್ರಿ ಇಯರ್ ಹಾಗೆ ಇದೆ. ಅಂಡ್ appu ಲಿವ್ಸ್ ಆನ್, ಅದು ಆ, ಏನೋ ಕಡಿಮೆ ಆಗೋದಿಲ್ಲ. ಸೊ ಎವ್ರಿ ಇಯರ್ ಇನ್ಕ್ರೀಸ್ ಆಗ್ತಾನೆ ಇರುತ್ತೆ. So we are happy to be Appu fans and Appu lives on.
ಯಾಕೆ ಯಾಕೆ ಅಪ್ಪು ಅವ್ರ ಅಭಿಮಾನಿ ಯಾಕೆ?
ಅಂದ್ರೆ ಆ, ಅಪ್ಪು ಅವ್ರ ಅಭಿಮಾನಿ ಯಾಕೆ ಅಂತ ಹೇಳಿದ್ರೆ, ಆ, ನಾವು ಯಾ ಚಿಕ್ಕ ವಯಸ್ಸಿಂದನೂ ಅವ್ರ ಫಿಲಮ್ಸ್ ಎಲ್ಲ ನೋಡ್ಕೊಂಡ್ ಬಂದಿದ್ದೀವಿ. ಆ, ಅವ್ರ ತರನೇ ಅವ್ರ ವ್ಯಾಲ್ಯೂಸ್ ಅವ್ರು ಏನೇನು ಏನೋ ಅಪ್ಲೈ ಮಾಡ್ಕೊಂಡಿದ್ದಾರೆ. ಸೊ ಅದನ್ನ ಆದಷ್ಟು ನಾವು ಟ್ರೈ ಮಾಡೋಣ. ಅವರಷ್ಟು ಮಾಡಕ್ ಆಗದೆ ಇದ್ರು at least we can adapt few things.
ಅವ್ರ ಸಿಂಪ್ಲಿಸಿಟಿಗೆ ಫ್ಯಾನ್, ಅವ್ರ simplicity fan ನಾವು.
Simplicity
ಅಲ್ಲ, ನಿಮ್ಗೆ ಅನ್ಸುತ್ತಾ ನಾಲ್ಕು ವರ್ಷ ಅವರು ತೀರ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ? ಎಲ್ಲ ಕ್ರೌಡ್ ಬರ್ತಾ ಇದೆ.
ನಾವ್ ಯಾವತ್ತೂ ಅವ್ರು ಹೋಗಿದ್ದಾರೆ ಅಂತ ಅನ್ಕೊಂಡೇ ಇಲ್ಲ. As she said, Appu sir lives on, he's always there, he'll always be there.
ಏನ್ ಹೇಳ್ತೀರಾ, ಫ್ಯಾನ್ಸ್ ಇಷ್ಟು ಜನ ಬರ್ತಾ ಇದ್ದಾರೆ, ಫ್ಯಾನ್ಸ್ ಗಳಿಗೆ ಏನ್ ಹೇಳ್ತೀರಾ? ಇಷ್ಟು ಜನ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ. ಆ, ಅದೇ ಅಪ್ಪು ಸರ್ನ ಯಾರು ಏನೋ ನಾವು ಕಳ್ಕೊಂಡಿದೀವಿ ಅಂತ ಯಾವತ್ತೂ ಅನ್ಸಲ್ಲ. ಸೊ ನಾವು ಫ್ಯಾನ್ಸ್ ಇಂದಾನೆ ಅವರು ಇನ್ನೂ ಜೀವಂತವಾಗಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನ ಸೆಲೆಬ್ರೇಟ್ ಮಾಡಕ್ ಫ್ಯಾನ್ ಬರ್ತಾನೆ ಇರ್ತಾರೆ. So that's all.
Okay, Appu ಅವರು ಅಭಿಮಾನಿಗಳೆಲ್ಲ ಸೇರ್ಕೊಂಡು ಅಂದ್ರೆ ಪಿ ಆರ್ ಕೆ ಟೀಮ್ ಇಂದ ಒಂದು ಆಪ್ ಜನರೇಟ್ ಮಾಡಿದ್ದಾರೆ, ಅದನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಹೌದು. ಹಾ, ಆಕ್ಚುಲಿ ಫಸ್ಟ್ ನಾವು ಅದು ನೋಡಿದಾಗ ವಿ ಇನ್ಸ್ಟಾಲ್ ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ ಅದು. ಅಲ್ಲಿ ಫಸ್ಟ್ ಅವ್ರ ಫೋಟೋ ಬರುತ್ತೆ, ಅವ್ರದ್ದು ಆಟೋಗ್ರಾಫ್ ಇದೆ, which it's so emotional actually. ಅವ್ರಿದ್ದಾರೆ ಅಂತಾನೆ ಫೀಲ್ ಆಯ್ತು. It was it is good actually. ಆ ಕನೆಕ್ಷನ್ ಏನು ಅವರು ಈಗ ಅಶ್ವಿನಿ ಮ್ಯಾಮ್ ಬಿಟ್ಟಿದ್ದಾರೆ, ಅದು ತುಂಬಾ ಕನೆಕ್ಟ್ ಆಗಿದೆ. We feel that he is with us.
ಯಾವ ರೀತಿ ಹೆಲ್ಪ್ ಆಗ್ಬೋದು ಜನರಿಗೆ?
Sorry,
ಆ ಆಪ್ ಯಾವ ರೀತಿ ಹೆಲ್ಪ್ ಆಗುತ್ತೆ?
ಅದ್ರಲ್ಲಿ ಆಕ್ಚುಲಿ ನಾವು ನೋಡಿದ್ವಿ, ಮಕ್ಳಿಗೆಲ್ಲ ಒಂದಷ್ಟು ವಿಡಿಯೋಸ್ ಇದೆ ಅಂಡ್ ಏನೋ ಫಿಟ್ನೆಸ್ ವಿಡಿಯೋಸ್ ಎಲ್ಲ ಇದೆ.
Fitness videos ಇದೆ.
ಸೊ ಅದರಿಂದ ಇನ್ಸ್ಪೈರ್ ಆಗ್ತಾರೆ ಯೂತ್ ಎಲ್ಲ. ಅಂಡ್ ಮಕ್ಳಿಗೂ it is it's not that ಬರೀ ನಾವು ದೊಡ್ಡವ್ರು ನೋಡಬೇಕು ಆ ಥರ ಎಲ್ಲ, ಮಕ್ಳು ನೋಡಿ ಕಲಿಯೋದು ತುಂಬಾ ಇದೆ. ಸೊ ಅದರಿಂದ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅದು.
ಒಂದಷ್ಟು ಜನ ಹೇಳ್ತಾರೆ ಈ ಅಪ್ಪು ಸರ್ನ ಯೂಸ್ ಮಾಡ್ಕೊತಾ ಇದಾರೆ, ಎಮೋಷನ್ಸ್ ನ, ಫ್ಯಾನ್ಸ್ ಎಮೋಷನ್ಸ್ ನ ಯೂಸ್ ಮಾಡ್ಕೊತಾ ಇದಾರೆ ಅಂತ ಹೇಳ್ತಾರೆ. ನಿಮ್ಗೆ ಅನ್ಸುತ್ತಾ?
ನೋ, ಯೂಸ್ ಮಾಡ್ಕೊಳ್ಳೋದೇನಿಲ್ಲ.
ಬಿಸ್ನೆಸ್ ಮಾಡ್ತಾ ಇದಾರೆ ಅನ್ನೋದು.
ಇಲ್ಲ ಇಲ್ಲ, not at all. See, we are celebrating Appu. ಅದನ್ನ ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳೋದಿಲ್ಲ. ವಿ ನಾವು ಅವ್ರನ್ನ ಇನ್ನೂ ನಮ್ಮ ಜೊತೆ ಇನ್ನೂ ಬೆಳೆಸ್ಕೊಂಡು ಹೋಗ್ತಾ ಇದೀವಿ. ಸೊ ಅವ್ರು ನಮ್ಮ ಜೊತೆ ಇಲ್ಲ ಅಂತ ಫೀಲ್ ಮಾಡ್ದಿರೋ ತರ ಅಷ್ಟೇ.
It is building an emotional connect actually. It's building an emotional connect between us fans and him ಅಷ್ಟೇನೇನೆ. So ಅವ್ರು ಇರ್ಲಿ ಇಲ್ದೇ ಇರ್ಲಿ, ಆ ಕನೆಕ್ಷನ್ ಏನೋ ಒಂದು ಆಪ್ ಮುಖಾಂತರ ಬಿಲ್ಡ್ ಆಗ್ತಾ ಇದೆ. ಸೊ ಯಾ,
ಓಕೆ, ಒಂದು ಸಿನಿಮಾನು ಮಾಡ್ತಾ ಇದ್ದಾರೆ ಅಪ್ಪು ಸರ್ದು ಎ ಜನರೇಟ್ ಮಾಡಿ ಒಂದು ಸಿನಿಮಾನು ಮಾಡಿದ್ದಾರೆ.
ಹೌದು ಹೌದು ಹೌದು.
ಅದೆಲ್ಲ ನೋಡಿದಾಗ ಏನು ಅನ್ಸುತ್ತೆ?
ಖುಷಿ ಆಗತ್ತೆ, ತಿರ್ಗಾ ಅವ್ರು ವಾಪಸ್ ಬರ್ತಾ ಇದಾರೆ ಅನ್ನೋ ಫೀಲ್ ಅಲ್ಲಿ ಇದೀವಿ, ಖುಷಿ ಆಗತ್ತೆ.
ಅವರಲ್ಲಿ ಫ್ಯಾನ್ಸ್ಗೆ ಏನ್ ಹೇಳ್ತೀರಾ, ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಪ್ಪು ಸರ್ಗೆ?
ಅಪ್ಪು ಸರ್ ಫ್ಯಾನ್ಸ್ ಯಾವತ್ತಿಗೂ ಸಪೋರ್ಟ್ ಮಾಡ್ತಾರೆ, ಯಾವಾಗ್ಲೂ ಸಪೋರ್ಟ್ ಮಾಡ್ತಾರೆ. ಸೊ ನಾವ್ ಯಾವಾಗ್ಲೂ ಅಪ್ಪು ಸರ್ಗೆನೇನೆ. ಸೊ ಯಾ, ಆ ಸಪೋರ್ಟ್ ಯಾವಾಗ್ಲೂ ಇರುತ್ತೆ.
ಅಪ್ಪು ಫ್ಯಾನೇ, ಮನ್ಸಲ್ಲೇ ಅಪ್ಪು ಫ್ಯಾನೇ.
ಅಪ್ಪು ಅಲ್ಲಿ ಯಾವ ಗುಣ ನಿಮಗೆ ತುಂಬಾ ಇಷ್ಟ ಆಗುತ್ತೆ?
ಮ್ಯಾಮ್, ಅವ್ರ ಡೈ ಅವ್ರ ಡ್ಯಾನ್ಸು, ಅವ್ರ ಆಕ್ಟಿಂಗು, ಅವ್ರ ಸ್ಟೈಲು, ಅದು ಯಾರು ರಿಪ್ಲೇಸ್ಮೆಂಟ್ ಯಾರು ಮಾಡೋಕ್ಕಾಗಲ್ಲ. ಅವ್ರ ಸ್ಟೈಲು, ಅವ್ರದ್ದು ಏನೋ ಒಂಥರ ಇನ್ಸ್ಪಿರೇಷನ್ ಮ್ಯಾಮ್ ನಮಗೆ.
ಇವಾಗ ಅಪ್ಪು ಅವ್ರದ್ದು ಯಾವ ಮೂವಿ ನಿಮ್ಗೆ ತುಂಬಾ ಖುಷಿ ಕೊಡುತ್ತೆ, ದುಃಖ ಕೊಡುತ್ತೆ?
ನಮ್ ಲಾಸ್ಟ್ ಜೇಮ್ಸ್ ನಮಗೆ ದುಃಖ ಕೊಟ್ಟಿದ್ದು. ಅವ್ರದ್ದು ರೀಪ್ಲೇಸ್ಮೆಂಟ್ ಅಲ್ಲಿ ಯಾರ್ದು ಮ್ಯಾಚ್ ಆಗ್ಲಿಲ್ಲ. ಆದ್ರೂ ಆಲ್ಟ್ರೇಷನ್ ಮಾಡಿ ಅವ್ರ ರೀಪ್ಲೇಸ್ಮೆಂಟ್ ಅವ್ರ ಅಣ್ಣ ಮಾಡಿದ್ರು, ಅದು ಮ್ಯಾಚ್ ಆಗ್ಲಿಲ್ಲ. ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಆ ಮೂವಿ.
ಯಾಕೆ ಯಾಕೆ ಇಷ್ಟ ನಿಮ್ಗೆ ಅಪ್ಪು ಅಪ್ಪು ಫ್ಯಾನ್ ಆಗ್ಬೇಕು ಅಂತ ಅನ್ಸುತ್ತೆ?
ಮ್ಯಾಮ್, ಅದು ಚಿಕ್ಕವರಿಂದನೂ ನೋಡ್ಕೊಂಡ್ ಬಂದಿರೋದು ಅವ್ರದ್ದು.
ಓಕೆ,
ಅವಾಗಿಂದನೂ ಇವಾಗ ಸೇಮ್ ಆಕ್ಟಿಂಗ್, ಅವ್ರದ್ದೇ ಸ್ಟೈಲು, ಅವ್ರದ್ದೆಲ್ಲ ಸೇಮ್. ಪ್ರತಿಯೊಂದು ಯಾರು ಚೇಂಜ್ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರು ಚೆನ್ನಾಗಿ.
ಇವಾಗ ನೀವು ಬೆಳಗ್ಗೆನೂ ಬಂದಿದ್ದೆ, ಸಂಜೆನೂ ಬಂದಿದ್ದೆ ಅಂತ ಹೇಳಿದ್ರಲ್ವಾ, ಏನ್ ಉದ್ದೇಶ ನಿಮ್ಗೆ ಇಲ್ಲಿ ಆ ಎರಡು ಟೈಮ್ ಬರ್ಬೇಕು ಅಂತ ಏನಕ್ಕೆ ಅನ್ಸುತ್ತೆ?
ಹಾ ಮ್ಯಾಮ್, ಏನಂತ ಏನೋ ಒಂಥರ ಖುಷಿ ಮ್ಯಾಮ್. ಇಲ್ಲಿ ಒಂಥರ ಬಂದ್ರೆ ಏನೋ ಅವ್ರು ಇಲ್ಲೇ ಇದಾರೆ ನಮ್ ಮನ್ಸಲ್ಲಿ ಅಂತ.
ಓಕೆ,
ಅವ್ರು ಇನ್ನೂ ಇರ್ಬೇಕಾಯ್ತು, ಏನೋ ಮಿಸ್ ಆಗಿ ಏನೋ ಇದಾಗಿದ್ದಾರೆ. ಅದು ಇನ್ನು ಎಲ್ಲಿದ್ರು ಇದ್ದೇ ಇರ್ತಾರೆ ಅವ್ರು, ನಮ್ಮ ಮನ್ಸಲ್ಲಿ ಇದ್ದೇ ಇರ್ತಾರೆ, ಯಾವತ್ತೂ ದೂರ ಆಗಲ್ಲ ಅವ್ರು.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮ್ಯಾಮ್, ನಾವೊಂದು ಬರ್ ಯಾವಾಗಿಂದ ಬರ್ತಿದೀವಿ, ಕಾಲೇಜಿಂದ ಸ್ವಲ್ಪ ಕಮ್ಮಿ ಆಗಿತ್ತು ಅಷ್ಟೇ.
ಎಷ್ಟ್ ಮಿಸ್ ಮಾಡ್ಕೋತೀರಾ ನೀವು ಅಪ್ಪು ಅವ್ರನ್ನ?
ಫಾರ್ ಎವರ್, ಯಾವತ್ತಿದ್ರು ಫಾರ್ ಎವರ್ ಅವರು. ಅವ್ರನ್ನ ಹೇಳಕ್ಕೆ ಮಿಸ್ ಮಾಡ್ಕೊಂಡ ಪ್ರತಿದಿನ ಮಿಸ್ ಮಾಡ್ಕೊಂತೀವಿ.
ಓಕೆ, ಯಾವ ಗುಣ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ ಅಪ್ಪು ಅವರಲ್ಲಿ? ಇಂಥ ಗುಣನ ನೀವು ಅಳ್- ಅಳವಡಿಸ್ಕೊಳ್ಳಿ ಅಂದ್ರೆ ಏನ್ ಹೇಳ್ತೀರಾ?
ಅವ್ರ ಸ್ಮೈಲ್, ಅವ್ರ ಸ್ಮೈಲ್, ಅವ್ರ ಸ್ಮೈಲ್ ಯಾವತ್ತೂ ಯಾರು ಮಾಡಕ್ಕಾಗಲ್ಲ.
ಓಕೆ.
ಅವ್ರದ್ದು ಅಷ್ಟು ಇಷ್ಟ ಸ್ಮೈಲ್ ಅಂದ್ರೆ.